Hi hello, welcome back to our YouTube channel Rowdy Rohini yadav's hudugi. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಸ್ಟೈಲಲ್ಲಿ ತೊಂಡೆಕಾಯಿ ಪಲ್ಯ ಹೆಂಗೆ ಮಾಡಬೇಕು ಹೇಳ್ಕೊಡ್ತೇನೆ. ನೀವು ಒಂದ್ಸಲ ಟ್ರೈ ಮಾಡಿ, ಹೇಗಿದೆಯಾ ನೋಡಿ ಕಮೆಂಟ್ ಮಾಡಿ ಗೈಸ್. Let's go.
ನೋಡಿ, ತೊಂಡೆಕಾಯಿ ಈಗ ಉದ್ದುದ್ದಕ್ಕೆ ಒಂದು ಕಾಯಿನ ನಾಲ್ಕು ಭಾಗವಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೇನೆ. ನೀವು ರೌಂಡಾಗಿ ಕಟ್ ಮಾಡ್ಕೋಬೋದು, ಬಟ್ ಆದರೆ ರೌಂಡಾಗಿ ಕಟ್ ಮಾಡಿಕೊಂಡ್ರೆ ಫ್ರೈ ಮಾಡಿದಾಗ ಅದು ತುಂಬ ಹೆವಿ ಫ್ರೈ ಆಗಿಬಿಟ್ಟು ನಮಗೆ ಬಾಯಿಗೆ ಸಿಗಲ್ಲ ಅನ್ನೋದು ನನ್ನ ಫೀಲು. ನಿಮ್ಗೆ ಅದೇ ಥರ ಇಷ್ಟ ಆದರೆ ಆ ಥರನೂ ಕಟ್ ಮಾಡ್ಕೋಬೋದು, ಆಯಿತಾ? ನಾನೀಗ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಬೆಂಡೆಕಾಯಿ ಥರ ಸ್ವಲ್ಪ ಜಿಗುರು ಜಿಗುರು ಇರುತ್ತೆ ತೊಂಡೆಕಾಯಿ, ಅದಕ್ಕೋಸ್ಕರ ಲೈಟಾಗಿರುತ್ತೆ, ಜಾಸ್ತಿ ಇರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಕಿವುಚ್ಕೊಂಡು ಒಂದು ಟೂ ಟೈಮ್ಸು ಒಂದು ಫೈವ್ ಮಿನಿಟ್ಸ್ ಸೈಡ್ಗೆ ಇಟ್ಬಿಟ್ಟು ಮತ್ತು ಒಂದು ಟೂ ಟೈಮ್ಸು ವಾಟ್ರಲ್ಲಿ ವಾಶ್ ಮಾಡಿಕೊಂಡು ಸೈಡ್ಗೆ ಇಟ್ಕೊಳ್ಳೋಣ, ಓಕೆನಾ? ಜಾಸ್ತಿ ಜಿಗುರು ಇರಲ್ಲ, ಲೈಟಾಗಿರುತ್ತೆ. ಬಟ್ ಒಂದು ಟೂ ಟೈಮ್ಸ್ ವಾಶ್ ಮಾಡಿಬಿಟ್ರೆ ಆ ಜಿಗುರೆಲ್ಲ ಹೋಗ್ಬಿಡುತ್ತೆ, ಓಕೆನಾ? ಅದಾದಮೇಲೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡು ಅದನ್ನು ಸ್ವಲ್ಪ ಲೈಟಾಗಿ ಬಾಯ್ಲ್ ಮಾಡ್ಕೊಳ್ಳೋಣ. ಜಾಸ್ತಿ ಬಾಯ್ಲ್ ಮಾಡೋಕ್ಕೆ ಹೋಗಬೇಡಿ, ಮತ್ತು ಫ್ರೈ ಮಾಡಿದಾಗ ನಮಗೆ ಕರೆಕ್ಟಾಗಿ ಬಾಯಿಗೆ ಸಿಗಲ್ಲ, ಫುಲ್ ಮೆಲ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಲೈಟಾಗಿ ಬಾಯ್ಲ್ ಮಾಡ್ಕೊಳ್ಳೋಣ, ಓಕೆನಾ? ಇನ್ನೊಂದು ಬಾಣಲೆ ಇಟ್ಕೊಳ್ಳೋಣ, ಬಾಣಲೆಗೆ ಎಣ್ಣೆ ಹಾಕೋಣ, ಓಕೆನಾ? ಎಣ್ಣೆ ಸ್ವಲ್ಪ ಹೀಟಾಗಿದೆ ಅಂತ ಗೊತ್ತಾದಾಗ ಸ್ವಲ್ಪ ಕಡಲೆಬೇಳೆ ಹಾಕೋಣ, ಓಕೆನಾ? ಇದು ನಿಮ್ಮ ಆಪ್ಷನಲ್ಲು, ಆಯಿತಾ? ಕೆಲವ್ರಿಗೆ ಕಡಲೆಬೇಳೆ, ಉದ್ದಿನಬೇಳೆ ಇವೆಲ್ಲ ಹಾಕೋದು ಇಷ್ಟ ಇರಲ್ಲ, ಕೆಲವ್ರಿಗೆ ಇಷ್ಟ ಇರುತ್ತೆ, ಆಯಿತಾ? ಅದಕ್ಕೋಸ್ಕರ ನಿಮ್ಮ ಇಷ್ಟದ ಪ್ರಕಾರ ಹಾಕ್ಕೊಳ್ಳಿ, ಓಕೆನಾ? ಇದು ಏನಂದರೆ ಬಾಯಿಗೆ ಸ್ವಲ್ಪ ಕ್ರಿಸ್ಪಿಯಾಗಿ ಸಿಗುತ್ತೆ ಅಂತ ಹಾಕೋತಾ ಇದ್ದೀನಿ ಅಷ್ಟೇ. ಇದು ನಿಮ್ಮ ಆಪ್ಷನಲ್, ನಿಮ್ಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಓಕೆನಾ? ನಾನು ಸ್ವಲ್ಪ ಉದ್ದಿನ ಬೇಳೆನೂ ಹಾಕಿದ್ದೀನಿ ಮತ್ತು ಕಡಲೆಬೇಳೆನೂ ಹಾಕಿದ್ದೀನಿ. ಲೈಟ್ ಗೋಲ್ಡನ್ ಬ್ರೌನ್ ಅಲ್ಲ, ನಾನು ಇನ್ನೂ ಸ್ವಲ್ಪ ಬ್ರೌನ್ ಆಗೇ ಮಾಡ್ಕೋತೀನಿ. ಯಾಕಂದರೆ ಲೈಟಾಗಿ ಮಾಡ್ಕೊಂಬಿಟ್ರೆ ಮತ್ತು ಅದು ಅಗ್ಗಿ ಬೇಕಾದರೆ ಕಚ್ಚಾ ಕಚ್ಚಾ ಅಂತ ಇದಾಗುತ್ತೆ, ಆಯಿತಾ? ಮೆತ್ತ ಮೆತ್ತಕ್ಕಿದ್ರೆ ಚೆನ್ನಾಗಿ ಅನಿಸಲ್ಲ. ಅದಕ್ಕೋಸ್ಕರ ಸ್ವಲ್ಪ ಓವರಾಗಿ ಗೋಲ್ಡನ್ ಬ್ರೌನ್ ಮಾಡಿಕೊಂಡು ಅದಾದಮೇಲೆ ಆನಿಯನ್ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಅಷ್ಟೊತ್ತಿಗೆ ಈ ಕಡೆ ತೊಂಡೆಕಾಯಿ ಬೆಂದಿದೆ, ನೋಡಿಸ್ತೀನಿ ನೋಡಿ ಈಗ ಅದು ಎಷ್ಟು ಮಾತ್ರ ಬೇಯಬೇಕಂತ ನೋಡಿ. ಈ ಥರ ಎಷ್ಟು ಮಾತ್ರ ಬೈ ಬೆಂದಿದ್ರೆ ಸಾಕು, ಆಯಿತಾ? ಜಾಸ್ತಿ ಬೆಂದಿದ್ರೆ ನಮಗೆ ಆ ತೊಂಡೆಕಾಯಿ ಬಾಯಿಗೆ ಸಿಗಲ್ಲ, ಫುಲ್ ಮೆಲ್ಟ್ ಆಗಿಬಿಡುತ್ತೆ ಫ್ರೈ ಮಾಡಿದಾಗ. ನೋಡಿ, ಇದೊಂದು ಕ್ಲಿಪ್ ಮಿಸ್ ಆಗಿದೆ. ಅದರಲ್ಲಿ ಡ್ರೈ ಚಿಲ್ಲಿ ಮತ್ತು ಕರಿಬೇವು, ಆಯಿತಾ? ಕರಿಬೇವು ಯಾವತ್ತೂ ಡೈರೆಕ್ಟಾಗಿ ಆಯಿಲ್ಗೆ ಹಾಕ್ಬಾರ್ದು, ಯಾಕಂದರೆ ಅದು ಕಲರ್ ಚೇಂಜ್ ಆಗ್ಬಿಡುತ್ತೆ. ಕಲರ್ ಚೇಂಜ್ ಆದರೆ ಅದನ್ನು ತಿನ್ನೋಕ್ಕೆ ಎಲ್ಲ ಇಷ್ಟ ಆಗಲ್ಲ. ಈ ಥರ ಇದ್ದರೆ ಅದು ಪಲ್ಯದಲ್ಲಿ ಮಿಕ್ಸ್ ಮಾಡ್ಕೊಂಡು ತಿಂದುಬಿಡ್ಬೋದು. ಅದಕ್ಕೆ ಆನಿಯನ್ ಹಾಕಿದ್ಮೇಲೆ ಚಿಲ್ಲಿ ಮತ್ತು ಕರಿಬೇವು ಎರಡು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ತೊಂಡೆಕಾಯಿ ಹಾಕೋಣ. ತೊಂಡೆಕಾಯಿ ಹಾಕಿದ್ಮೇಲೆ, ಯಾಕಂದರೆ ಬೇಯಿಸ್ಬೇಕಾದ್ರೆ ಅದು ಕಿವುಚ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ವಿ, ಈಗ ಲೈಟಾಗಿ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಅಷ್ಟೊತ್ತಿಗೆ ಇನ್ನೊಂದು ಕಡೆ ಇನ್ನೊಂದು ಬಾಣಲೆ ಇಟ್ಕೊಂಡು ಕಡಲೆ ಬೀಜ ಲೈಟಾಗಿ ಫ್ರೈ ಮಾಡಿಕೊಂಡು ಸಿಪ್ಪೆ ತಗೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಖಾರ ಪುಡಿ ಖಾರದ ಪುಡಿ ಹಾಕ್ಕೊಳ್ಳೋಣ. ಅದು ನಿಮ್ಮ ಟೇಸ್ಟಿಗೆ ತಗ್ಗಟ್ಬೇಕು, ಯಾಕಂದರೆ ನಾವು ಖಾರದ ಪುಡಿ ಹಾಕಿಲ್ಲ, ಅದಕ್ಕೆ ಓನ್ಲಿ ಡ್ರೈ ಚಿಲ್ಲಿ ಹಾಕಿದ್ದೀವಲ್ಲ, ಅದಕ್ಕೋಸ್ಕರ ಇದರಲ್ಲಿ ಖಾರದ ಪುಡಿ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ಪಲ್ಯಕ್ಕೆ ಎತ್ಕೊಂಡಾಗ ಫ್ರೈ ಮಾಡಿರೋದಕ್ಕೆ ಹಾಕ್ಬಿಡೋಣ. ಯಾಕಂದರೆ ಅದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಾವು ಡೈರೆಕ್ಟಾಗಿ ಚಿಲ್ಲಿ ಪೌಡ್ರ್ ಹಾಕಿದ್ವಲ್ಲ, ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಲಾಸ್ಟಾಗಿ ಫೈನಲಾಗಿ ಸ್ವಲ್ಪ ಕೊತ್ತಂಬರಿ ಹಾಕೋಣ. ಕೊತ್ತಂಬರಿ ಹಾಕ್ಬಿಟ್ಟು ನೋಡಿ ರೈಸು, ಅದ್ರ ಜೊತೆಗೆ ತರಕಾರಿ ಸಾಂಬಾರು, ತೊಂಡೆ ತೊಂಡೆಕಾಯಿ ಪಲ್ಯ, ಅದ್ರ ಜೊತೆಗೆ ಆಂಧ್ರ ಸ್ಟೈಲ್ ಬೆಳ್ಳುಳ್ಳಿ ಖಾರಂ ಅಂತ ಹೇಳಿಬಿಟ್ಟು ಅದು ಸ್ವಲ್ಪ ಸೈಡಲ್ಲಿ ಹಾಕ್ಕೊಂಡಿದ್ದೀನಿ ತಟ್ಟಲ್ಲಿ, ನೀವು ನೋಡ್ಬೋದು. ಸಖತ್ತಾಗಿತ್ತು ಗೈಸ್. ನೋಡಿ ಟೇಸ್ಟ್ ಮಾಡಿ ಹೇಳ್ತಿದ್ದೀನಿ, ಬಟ್ ಸಖತ್ತಾಗತ್ತೆ. ನನಗೆ ಇವಾಗಲೂ ಈ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡಬೇಕಾದ್ರೂ ಅದನ್ನ ತಿಳ್ಕೊಂಡ್ರೆ ಆಹಾ ಬಾಯಲ್ಲಿ ನೀರು ಬರ್ತಿದೆ. ಸಖತ್ತಾಗಿತ್ತು ಗೈಸ್. ನೀವು ಒಂದ್ಸಲ ಟ್ರೈ ಮಾಡಿ, ಟೇಸ್ಟ್ ಹೆಂಗಿದೆಯೋ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ guys. Thank you for watching my video. ನೋಡಿ ನನಗಂತೂ ಅದನ್ನು ಇನ್ನೂ ತಿಳ್ಕೊತಿದ್ರೆ ನನಗೆ feel good. Thank you guys.